ಕುತ್ಕೊಳಕ್ ಚೆನ್ನಾಗಿಲ್ಲ.
ಎಲ್ಲಿರೋದು ಮನೆ ನಿಮ್ಮದು? ಮನೆ ಇರೋದೆಲ್ಲಿ ನಿಮ್ಮ ಮನೆ?
ಅಲ್ಲಿ ಮುಂದೆ.
Hi, hello. ಈ ಕಡೆ ನೋಡು, ಅಲ್ಲಿ ನೋಡಪ್ಪ, ನೆರಳೈತಲ್ಲ. ಇಲ್ಲಿ ಇಲ್ಲಿ ಇಲ್ಲಿ.
ವಿಡಿಯೋಗ್ರಫಿ ಮಾಡ್ತಾರಾ?
ಇವ್ರು ಮಾತಾಡಿದ ಅವ್ರ ಪರಿಚಯ ಆಗಿತ್ತು.
ಹ್ಞೂ.
ಇವ್ರಪ್ಪ ಅಭಿ ಕೇಳಿದಾಗ ಅವು ಮಾಡಲ್ಲ, ಅವ್ರ ಫ್ರೆಂಡ್.
ನಿಮ್ಮ ಫ್ರೆಂಡಾ?
ಹ್ಞೂ.
ಅದೆಲ್ಲೋ ಚಿನ್ನಿ
ಇಲ್ಲಿ ಪಕ್ಕ ಸಣ್ಣ ಹುಡುಗ, ಸಣ್ಣ ಹುಡುಗನೇ. ಅದು ಬಂದಿತ್ತು ಸ್ಟುಡಿಯೋ ಹತ್ರ.
ಯಾವಾಗ?
ಅವಾಗ ಬಂದಿದ್ದ ಬಂದು.
ಬಂದೆ. ಲೈವ್ ಮಾಡ್ತಿದ್ಯಾ?
ಏನಪ್ಪ? ಹ್ಞೂ. ತಗೋ. ಅಲ್ಲಿ ಸ್ವಲ್ಪ ಬಿಸಿಲಾಗುತ್ತೆ. ಅಲ್ಲ, ಬಿಸಿಲಾಗುತ್ತೆ ನಂದೆ. ಹೋಗು ಹೋಗು, ಅಲ್ಲೇ ನೋಡುವ. ಹ್ಞೂ. ಅದು ವಜೆ ಆಗ್ತಿತ್ತೆ ಅದಕ್ಕೆ. ಹಾಯ್ ಎವ್ರಿವನ್, ಇವತ್ತು ನಂದು Makeup ಶೂಟ್ ಇದೆ. ಲೈವ್ ಅಂತೂ Makeup ಶೂಟ್ ಮಾಡಿಸ್ತಾ ಇದ್ದೀನಿ. ಯಾರಿಗೆಲ್ಲ ಈ ಲುಕ್ ಇಷ್ಟ ಆಯಿತು?
ಅಲ್ಲಿ ಕುತ್ಕೊಳ್ಳೋಣ ಅಂತ ಬರ್ತಾ ಹಿಂಗೆ ಐತದು. ಚಪ್ಪಯ್ಯ ಅನ್ನಂಗಿಲ್ಲ ಕರ್ಲು.
ಹ್ಞೂ, ಹಾಗೆ.
ಹೋಗ್ಬಿಡೋದು ಕರ್ಲು.
ಹೌದು. ಮತ್ತೆ ಇದು ಮಾಡಿದ್ದೀನಲ್ಲ ಹೈಲೈಟ್ರು, ಅದೆಷ್ಟು ಚೆನ್ನಾಗಿ ಕಾಣುತ್ತೆ ನೋಡು.
ಸತ್ ಅನ್ಸಿದ್ದ.
ಯಾವ್ದಲ್ಲ?
ಎಲ್ಲ ಹೆಂಗ್ ಇದು ಫೌಂಡೇಶನ್ ಆಗೆ ಮಾಡಿಯಲ್ಲ.
ಅದಲ್ಲ, ಫೌಂಡೇಶನ್.
ಹೌದು ಹೌದು, ಕ್ಲಿಯರ್ ಐತಿ ಸ್ಕಿನ್.
ಕ್ಲಿಯರ್ ಸ್ಕಿನ್ ಐತೆ, ಅಂದರೆ ಪಿಂಪಲ್ ರೆಡ್ ಮಾರ್ಕ್ ಜಾಸ್ತಿ ಇತ್ತು ಅಷ್ಟೇ.
ಫೇಸ್ ಇದು ಮಾಡೋಣ ಆ ಥರ ಫೇಸ್.
ಕೆಂಪು ಇದೆಲ್ಲ ಫುಲ್ ಕೆಂಪು. Samiya Akhtar hi. Smile. ಹಾಡು ಭಾಳ ಚೆನ್ನಾಗೈತೆ ಮಾದೇವ ಫಿಲಮ್ದು. ಮಾದೇವ ಫಿಲಮ್ದು ಸಾಂಗ್ ಚೆನ್ನಾಗೈತೆ. ನನ್ನ ಇನ್ಸ್ಟಾಗ್ರಾಮ್ ಪೇಜ್ Taraumesh makeovers ಅಂತ ಇದೆ, ದಾವಣಗೆರೆ. ಯಾರಾದರೂ ಈ ಲುಕ್ ಇಷ್ಟ ಆದರೆ ಬ್ರೈಡಲ್ ಬುಕ್ಕಿಂಗ್ಸ್ ಮಾಡ್ಕೊಳ್ಳೋದಾದರೆ ಮಾಡ್ಕೊಳ್ಳಿ. ಹ್ಞೂ, ಇಲ್ಲ, ಶೈನ್ ಬನ್ ಹಾಕಿರೋದು ಬೆಸ್ಟ್ ಅಲ್ಲ? ಡೋನಟ್ ಬನ್ ಹಾಕಿದ್ರೆ ಸ್ವಲ್ಪ ಇತ್ತು. ಹಾಯ್ ಶೂಟಿಂಗ್. ಹೌದು, Makeup ಶೂಟ್ ನಡೀತಾ ಇದೆ. Shri BVM creation said hi. ಹಾಂ, ಯಾವುದು ನಂದು?